ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್, ಬಣ್ಣ ಬಣ್ಣದ ಚಿತ್ತಾರ, ಚೆಲ್ಲಿ ಚೆಲ್ಲುವ ವೈಯಾರ, ಎಲ್ಲ ನಾರಿಯರ ಶೃಂಗಾರ, ರೂಪ ಹೆಚ್ಚಿಸುವ ಬಂಗಾರ, ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್.
ಅನೇಕ ದಶಕಗಳಿಂದ ಗ್ರಾಹಕರ ಕನಸನ್ನು ನನಸಾಗಿಸುತ್ತಾ ತೀರ್ಥಹಳ್ಳಿಯಲ್ಲೇ ಅತ್ಯಂತ ಹೆಸರುವಾಸಿ ಆಗಿರುವ ಚಿನ್ನಾಭರಣಗಳ showroom Shri Annapurna jewellers, taluk office ಹತ್ತಿರ, ಆಜಾದ್ ರೋಡ್, ತೀರ್ಥಹಳ್ಳಿ.
ಇನ್ನೂ ಕೂಡ All India Muslim Personal Law ಬೋರ್ಡ್ನವರು ಇಪ್ಪತ್ತೆಂಟನೇ ತಾರೀಕು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಒಂದು ಅನುಮತಿ ಕೋರೋದಕ್ಕೆ ಒಂದು ಮನವಿ ಕೊಡ್ತಾರೆ. ಅದರಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ವಕ್ಫ್ ಸುನ್ನಿ ಈದ್ಗಾ ಮೈದಾನ ಡಿ ಸಿ ಕಚೇರಿ ಎದುರು ಆಯೋಜಿ ಎದುರಿದೆ ನಾವು ಹೇಳ್ತಾರೆ, ಅಲ್ಲಿ ಕಾರ್ಯಕ್ರಮ ನಾವು ಮಾಡ್ತಿದ್ದೀವಿ ಅಂತ. ವಕ್ಫ್ ಸುನ್ನಿ ಈದ್ಗಾ ಮೈದಾನ ಇದು ನಗರಸಭೆ ಆಸ್ತಿ. ನಾನು ಡಾಕ್ಯುಮೆಂಟ್ ಸಮೇತ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದೇನೆ, ಡಾಕ್ಯುಮೆಂಟ್ ಸಮೇತ ಮಹಾನಗರ ಪಾಲಿಕೆ ಆಯುಕ್ತರು ಕೊಟ್ಟಿದ್ದೇನೆ. ಕೊಟ್ಟರೂ ಕೂಡ ಅವ್ರು ಇನ್ನೂ ಕೂಡ ತಮ್ಮ ವಶಕ್ಕೆ ಅದನ್ನು ತಗೊಂಡಿದ್ದಾರೋ ಇಲ್ಲೋ. ಈಗ ಪ್ರಾರಂಭಕ್ಕೇನೋ ಬೇಲಿಗಿಲಿ ಹಾಕ್ಕೊಂಡು ಮಾಡಿದ್ರು. ಈ ಪ್ರಾರಂಭ ಈಗ ಮಾಮೂಲಿಯಂತೆ ಆ ಮೈದಾನವನ್ನು ಸಾರ್ವಜನಿಕರು ಬಳಸ್ತಾ ಇದ್ದಾರೆ. ಈ ಆಸ್ತಿ ತುಂಬ ಸ್ಪಷ್ಟವಾಗಿ ಹೇಳ್ತೇನೆ, ಅದು ಕಾರ್ಪೊರೇಷನ್ನ ಆಸ್ತಿ. ಆ ಆಸ್ತಿನ ಸ್ಪಷ್ಟ ಮಾಡಬೇಕು ಆಯುಕ್ತರು, ಜಿಲ್ಲಾಧಿಕಾರಿಗಳು. ಇದನ್ನು ಯಾರ್ಯಾರು ಒತ್ತುವರಿ ಮಾಡ್ಕೊಳ್ಳೋಕೆ.
ಮನವಿ ಕೊಡ್ತಾರೆ. ಅದರಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ವಕ್ಫ್ ಸುನ್ನಿ ಈದ್ಗಾ ಮೈದಾನ ಡಿ ಸಿ ಕಚೇರಿ ಎದುರು ಆಯೋಜಿ ಎದುರಿದೆ ನಾವು ಹೇಳ್ತಾರೆ, ಅಲ್ಲಿ ಕಾರ್ಯಕ್ರಮ ನಾವು ಮಾಡ್ತಿದ್ದೀವಿ ಅಂತ. ವಕ್ಫ್ ಸುನ್ನಿ ಈದ್ಗಾ ಮೈದಾನ ಇದು ನಗರಸಭೆ ಆಸ್ತಿ. ನಾನು ಡಾಕ್ಯುಮೆಂಟ್ ಸಮೇತ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದೇನೆ, ಡಾಕ್ಯುಮೆಂಟ್ ಸಮೇತ ಮಹಾನಗರ ಪಾಲಿಕೆ ಆಯುಕ್ತರು ಕೊಟ್ಟಿದ್ದೇನೆ. ಕೊಟ್ಟರೂ ಕೂಡ ಅವ್ರು ಇನ್ನೂ ಕೂಡ ತಮ್ಮ ವಶಕ್ಕೆ ಅದನ್ನು ತಗೊಂಡಿದ್ದಾರೋ ಇಲ್ಲೋ. ಈಗ ಪ್ರಾರಂಭಕ್ಕೇನೋ ಬೇಲಿ ಗಿಲಿ ಹಾಕ್ಕೊಂಡು ಮಾಡಿದ್ರು. ಈ ಪ್ರಾ ಈಗ ಮಾಮೂಲಿಯಂತೆ ಆ ಮೈದಾನವನ್ನು ಸಾರ್ವಜನಿಕರು ಬಳಸ್ತಾ ಇದ್ದಾರೆ. ಈ ಆಸ್ತಿ ತುಂಬ ಸ್ಪಷ್ಟವಾಗಿ ಹೇಳ್ತೇನೆ, ಅದು ಕಾರ್ಪೊರೇಷನ್ನ ಆಸ್ತಿ. ಆ ಆಸ್ತಿನ ಸ್ಪಷ್ಟ ಮಾಡಬೇಕು ಆಯುಕ್ತರು, ಜಿಲ್ಲಾಧಿಕಾರಿಗಳು. ಇದನ್ನು ಯಾರ್ಯಾರು ಒತ್ತುವರಿ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ ಮುಸಲ್ಮಾನರು, ಒತ್ತುವರಿ ಮಾಡ್ಕೊಳಕ್ಕೆ ನಾವು ಬಿಡೋದಿಲ್ಲ. ಅವರೇ ಕೊಟ್ಟಿದ್ರಲ್ಲ ಅರ್ಜಿ ಅರ್ಜಿ ಸವಳಂಗ ರಸ್ತೆ ಇರುವ ವಕ್ಫ್ ಸುನ್ನಿ ಈದ್ಗಾ ಮೈದಾನ, ನಿಮಗೊಂದು ಕಾಪಿ ಕೊಟ್ಟಿದ್ದೀನಿ. ಅವ್ರೇನು ಅರ್ಜಿ ಕೊಟ್ಟಿರೋ ಅದರಲ್ಲಿ. ನಾನು ಯಾಕೆ ಈ ಕಾಪಿ ಕೊಟ್ಟಿದ್ದೀನಿ, ಬೇರೆ ವಿಶೇಷ ಏನಿಲ್ಲ ಇದರಲ್ಲಿ. ಈ ಆಸ್ತಿ ನಮ್ಮದು ಅನ್ನೋ ಥರದಲ್ಲಿ ಅವ್ರು ತೋರ್ಸೋಕೆ ಹೋಗಿದ್ದಾರೆ. ಇದ್ರ ಮುಖಾಂತರ ಅವ್ರು ಪರ್ಮಿಷನ್ ತೊಗೊಂಡು ನೀವೇ ನಾವು ಕೊಟ್ಟಿದ್ದೆ ಅರ್ಜಿ, ನಮಗೆ ಪರ್ಮಿಷನ್ ಕೊಟ್ಟಿದ್ರಿ ಅಂತ ನಾಳೆ ಕೇಳ್ಬೋದು ಅವರು. ಹಾಗಾಗಿ ಈ ಒಂದು ಆಸ್ತಿ ಕಾರ್ಪೊರೇಷನ್ ಆಸ್ತಿ, ಇದು ಯಾವುದೇ ಕಾರಣಕ್ಕೂ ಕೂಡ ಅವ್ರು ಏನು ಮನವಿ ಕೊಟ್ಟಿದ್ದಾರೆ ಇಲ್ಲಿ, ಈ ಮನವಿ ಕೊಟ್ಟಿರೋದ್ ಪ್ರಕಾರ ಆ ಜಾಗದಲ್ಲಿ ವಕ್ಫ್ ತಿದ್ದುಪಡಿ ಕಾಯ್ದೆ ಅದ್ರ ವಿರುದ್ಧ ಅವರೇನು ಪ್ರತಿಭಟನೆ ಮಾಡಬೇಕು ಅಂತ ಹೊರಟಿದ್ದಾರೆ. ಆ ಜಾಗಕ್ಕೆ ಮೊದಲನೇದಾಗಿ ಯಾವ ಕಾರಣಕ್ಕೂ ಅವಕಾಶ ಕೊಡಬಾರ್ದು. ಇದು ಮೊದಲನೇ ನನ್ನ ಒತ್ತಾಯ. ಇದರಲ್ಲಿ ಎರಡು ಸೀಟ್ ಇಟ್ಟಿದ್ದೇನೆ. ಇದು ನಾನು ಪತ್ರಿಕಾಗೋಷ್ಠಿ ಕರೆಯುವಂಥ ಸಂದರ್ಭದಲ್ಲಿ ಈ ಈ ಒಂದು ಕಾಪಿ ನನಗೆ ಸಿಕ್ತು. ಇದಾದ ನಂತರ ನಾನು ಕಾರ್ಪೊರೇಷನ್ ಕಮಿಷನರ್ಗೆ ಅವ್ರು ಪತ್ರ ಕೊಟ್ಟಿದ್ದಕ್ಕೋಸ್ಕರ ನಾನು ಅವರಿಗೆ ಕೇಳಿದೆ, ನಿಮಗೆ ಪತ್ರ ಬಂದಿದೆಯಾ, ಅನುಮತಿ ಕೊಟ್ಟಿದ್ದೀರಾ ಅಂತ ಕೇಳಿದಾಗ ಪತ್ರ ಬಂದಿದೆ, ಅನುಮತಿ ಕೊಟ್ಟಿಲ್ಲ ಇಷ್ಟು ಹೇಳಿದ್ರು. ಇನ್ನೇನು ಅವ್ರ ಹತ್ರ ನಾನು ಕೇಳೋಕೆ ಹೋಗಲಿಲ್ಲ. ಈಗ ನಿನ್ನೆ ಆಗಿರೋಂಥ ಆದೇಶ ಇದು. ಆದೇಶ ಒರಿಜಿನಲ್ ಕಾಪಿ ನನಗೆ ಸಿಕ್ಕಿಲ್ಲ, ಕಂಟೆಂಟ್ ಸಿಕ್ತು. ಕಂಟೆಂಟ್ ಮಾತ್ರ ನಿಮಗೆ ಕೊಟ್ಟಿದ್ದೇನೆ. ಏನು ಕಂಟೆಂಟ್ ಅದು?
ತಕ್ ಕೊನೆಯದು ಓದ್ತೀನಿ ಮೇಲಿಂದಲ್ಲ. ತಕ್ಷಣ ಅನುಮತಿ ಕೊಡುವುದನ್ನು ನಿಲ್ಲಿಸಿ ಹೈಕೋರ್ಟ್, ಕರ್ನಾಟಕ ಹೈಕೋರ್ಟ್. ಯಾವುದ್ರ ಬಗ್ಗೆ? ವಕ್ಫ್ ತಿದ್ದುಪಡಿ ಮಸೂದೆ ವಿರೋಧಿ ಪ್ರತಿಭಟನೆಗಳಿಗೆ ಅನುಮತಿ ನೀಡಿದ ಕರ್ನಾಟಕ ಸರ್ಕಾರದ ನಡೆಯನ್ನು ತರಾಟೆಗೆ ತೆಗೆದುಕೊಂಡ ಕರ್ನಾಟಕ ಹೈಕೋರ್ಟ್. ನಿನ್ನೆ ಇತ್ತು ಕೋರ್ಟ್, ಮೊನ್ನೆ ರಜಾ ಇತ್ತು. ಇದೆಲ್ಲ ಅದರ ಪ್ರೊಸೀಡಿಂಗ್ಸ್ ಎಲ್ಲ ಆಗಿದೆ, ಆದೇಶ ಆಗಿದೆ, ಇವತ್ತು ಸಿಗತ್ತೆ ಮಧ್ಯಾಹ್ನ ಮೇಲೆ. ಅಂದರೆ ಈ ಆದೇಶದ ಪ್ರಕಾರ ಇನ್ನು ಪೂರ್ಣ ಸಿಕ್ಕಿಲ್ಲಲ್ಲ, ಇಡೀ ರಾಜ್ಯದಲ್ಲಿ ಅಲ್ಲಿ ಯಾವುದೇ ಜಾಗದಲ್ಲಿ ವಕ್ಫ್ ಮಸೂದೆ ವಿರೋಧಿ ತಿದ್ದುಪಡಿ ಮಾಡಂಗಿಲ್ಲ, ಪ್ರತಿಭಟನೆ ಮಾಡಂಗಿಲ್ಲ. ಈಗ ಎಸ್ ಪಿ ಡಿ ಸಿ ಅವ್ರಿಗೂ ಕೇಳಿದ್ರೆ ಏನು ಹೇಳ್ಬೋದು? ನಮ್ಮ ಕೈಲಿ ಇನ್ನೂ ಆದೇಶ ಬಂದಿಲ್ಲ, ಆ ಮೈದಾನಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ನೀವು ಹೇಳಿದ್ರಿ, ಡಾಕ್ಯುಮೆಂಟ್ ಕೊಟ್ಟಿದ್ದೀರಿ ಆ ಮೈದಾನ ಕಾರ್ಪೊರೇಷನ್ದು ಅಂತ, ಹಾಗಾಗಿ ಆ ಮೈದಾನದಲ್ಲಿ ನಾವು ಅವ್ರ ಅವಕಾಶ ಕೊಡಲ್ಲ, ಬೇರೆ ಕಡೆ ಕೊಡ್ತೀವಿ.
ಅಲ್ಲೇ ರೋಡಲ್ಲಿ ಮಾಡ್ತಾರಲ್ಲ ಸರ್.
ಎಲ್ಲ ನಾನೇ ಕೇಳ್ತಿದ್ದೀನಿ ಮಾತು ಅಂತಂದರೆ, ಅವ್ರಿಗೆ ನೀರು ಕೊಡು, ಅವ್ರಿಗೆ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಈ ಅವ್ರಿಗೂ ಸ್ವಲ್ಪ ಕೈ ಬಿಗಿ ಮಾಡಿ ಹಿಡಿದೆ ಸರ್ಕಾರ. ಮುಸಲ್ಮಾನರನ್ನು ಜೊತೆ ಇಟ್ಕೊಂಡು ಹೋಗ್ಬೇಕು ಅನ್ನೋಂಥ ಭಾವನೆ ಅವ್ರದ್ದಿದೆ. ನಾನು ಕಾನೂನು ಪ್ರಕಾರವಾಗಿ ನೀವೇನು ಬೇಕಾದ್ರೂ ಕೊಡಿ, ನಂದು ಅಭ್ಯಂತರ ಇಲ್ಲ. ಈ ಮೊದಲನೇದಾಗಿ ನನಗೆ ಗೊತ್ತಿರೋ ಪ್ರಕಾರ ಇದೇನು ಆಟದ ಮೈದಾನ ಅಂತ ನಾವು ಅಂದ್ಕೊಂಡಿದ್ದೀವಿ, ಆ ಜಾಗಕ್ಕೆ ಪರ್ಮಿಷನ್ ಕೊಡಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದ್ರೆ ಡಾಕ್ಯುಮೆಂಟ್ ಎಲ್ಲ ಕೊಟ್ಟಿರೋದ್ರಿಂದ. ಬೇರೆ ಕಡೆ ಅನು ಅವ್ರು ಅನುಮತಿ ಕೊಡ್ಬೋದು. ಬೇರೆ ಕಡೆ ಅನುಮತಿ ಕೊಡೋಕ್ಕೆ ಅವ್ರಿಗೆ ಈ ನಿನ್ನೆ ತನಕ ಅವಕಾಶ ಇದೆ. ಇವತ್ತೇನಾದ್ರು ಕೋರ್ಟ್ ಆದೇಶ ಹೊರಗೆ ಬಂತು ಅಂತಂದರೆ ನಾಳೆನೂ ಅದು ಕೊಡೋಕ್ಕೆ ಬರಲ್ಲ.
ಸರ್, ಅದು ಪ್ರಕರಣ ಈಗ ಸುಪ್ರೀಂ.